ನವರಾತ್ರಿ ಶುರುವಾಯಿತು. ಒಂಬತ್ತು ದಿನ, ಒಂಬತ್ತು ದೇವಿಯ ಸ್ವರೂಪ, ಒಂಬತ್ತು ಬಣ್ಣಗಳು. ಯಾವ್ಯಾವ ದಿನ ಯಾವ್ಯಾವ ಬಣ್ಣ ತೊಡಬೇಕು ಅಂತ ಅನ್ಕೊಂಡಿದ್ದೀರಾ ಮತ್ತು ಇದರ ಸಂಕೇತ ಏನು? ಸೊ ನಿಮಗಾಗಿ ಈ ವಿಡಿಯೋ. ಮೊದಲನೇ ದಿನ ಮಾತಾ ಶೈಲಪುತ್ರಿ ದೇವಿಗೆ ಬಿಳಿ ಬಣ್ಣ. ಈ ಬಣ್ಣದ ಸಂಕೇತ ಶುದ್ಧತೆ ಮತ್ತು ಶಾಂತಿ. ಎರಡನೇ ದಿನ ಮಾತಾ ಬ್ರಹ್ಮಚಾರಿಣಿ ದೇವಿಗೆ ಕೆಂಪು ಬಣ್ಣ. ಈ ಬಣ್ಣದ ಸಂಕೇತ ಶಕ್ತಿ ಮತ್ತು ಭಕ್ತಿ. ಮೂರನೇ ದಿನ ರಾಯಲ್ ಬ್ಲೂ, ಮಾತಾ ಚಂದ್ರಘಂಟ ದೇವಿಗೆ. ಈ ಬಣ್ಣದ ಸಂಕೇತ ಧೈರ್ಯ. ನಾಲ್ಕನೇ ದಿನ ಕೂಷ್ಮಾಂಡ ದೇವಿಗೆ ಹಳದಿ ಬಣ್ಣ. ಈ ಬಣ್ಣದ ಸಂಕೇತ ನಗು ಹಾಗೂ ಚೈತನ್ಯ. ಐದನೇ ದಿನ ಹಸಿರು ಬಣ್ಣ ಸ್ಕಂದಮಾತಾ ದೇವಿಗೆ. ಹಸಿರು ಅಂದರೆ ಜೀವನದ ಬೆಳವಣಿಗೆ. ಆರನೇ ದಿನ ಮಾತಾ ಕಾತ್ಯಾಯಣಿ ದೇವಿಗೆ ಬೂದು ಬಣ್ಣ. ಈ ಬಣ್ಣದ ಸಂಕೇತ ಶಕ್ತಿ ಮತ್ತು ಸಮತೋಲನ. ಏಳನೇ ದಿನ ಕಿತ್ತಳೆ ಬಣ್ಣ ಮಾತಾ ಕಾಲರಾತ್ರಿ ದೇವಿಗೆ. ಈ ಬಣ್ಣದ ಸಂಕೇತ ಕತ್ತಲೆಯಿಂದ ಬೆಳಕಿನ ಕಡೆಗೆ. ಎಂಟನೇ ದಿನ ಮಾತಾ ಗೌರಿ ದೇವಿಗೆ ನವಿಲು ಹಸಿರು. ಈ ಬಣ್ಣದ ಸಂಕೇತ ದೈವಿಕತೆ ಮತ್ತು ಶುದ್ಧತೆ. ಒಂಬತ್ತನೇ ದಿನ ಗುಲಾಬಿ ಬಣ್ಣ ಮಾತಾ ಸಿದ್ಧಿದಾತ್ರಿ ದೇವಿಗೆ. ಈ ಬಣ್ಣದ ಸಂಕೇತ ಪ್ರೀತಿ, ಕರುಣೆ, ವಾತ್ಸಲ್ಯ. ಈ ವಿಶೇಷ ಬಣ್ಣಗಳ ಜೊತೆಗೆ ನಿಮ್ಮ ನವರಾತ್ರಿ ಆಚರಣೆ ಶಕ್ತಿಯುತವಾಗಲಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.